Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಮಗಳ ಶಾಸ್ತ್ರದ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಆದ್ಯನ್ಗೋಸ್ಕರ ನಾವು ಒಂದು ಪುಟಾಣಿ ರಿಂಗನ್ನು ಪರ್ಚೇಸ್ ಮಾಡಿಕೊಂಡು ಅದನ್ನು ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡು ಹರಳಹಳ್ಳಿಗೆ ಹೊರಟ್ವಿ. ಫಂಕ್ಷನ್ ಇದ್ದಿದ್ದು ಹರಳಹಳ್ಳಿನಲ್ಲಿ. ಸೊ ಮೊದಲನೇ ಫಂಕ್ಷನ್ ಅಲ್ಲೇ ಮಾಡೋಣ ಅಂತ ಹೇಳಿ ಅಲ್ಲೇ ಪ್ಲ್ಯಾನ್ ಮಾಡಿದರು. ಸೊ ಹಾಗಾಗಿ ನಾವು ಕೂಡ ಹೋಗಿ ಮಧ್ಯರಾತ್ರಿ ರೀಚ್ ಆದ್ವಿ. ಒಂದು ಹತ್ತುವರೆಗೆಲ್ಲ ರೀಚ್ ಆಗಿ ಅನಂತರ ಕೈಗೆಲ್ಲ ನಾನು ನಮ್ಮ ಕೂಟ್ಕಲತ್ತೆಗೆ ಮತ್ತು ರೇಷ್ಮನ್ಗೆ, ನನಗೆ, ದೀಪಿಕಾಗೆ, ಹಾಗೆ ಇನ್ನೊಬ್ಬರು ಮಂಡ್ಯದವ್ರಿಗೆ ಎಲ್ರಿಗೂ ಮೆಹಂದಿ ಹಾಕಿ, ಆಮೇಲೆ ನಾನು ಜ್ಞಾನಿತ ಜ್ಞಾನಿತ ಮಲ್ಕೊಂಬಿಟ್ಟಿದ್ಲು. ನಾನು ಹಾಕ್ಕೊಂಡು ಹಾಕ್ಕೊಂಡು ಆಮೇಲೆ ಎಲ್ಲರೂ ಕೂಡ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಮಲ್ಕೊಂಬಿಟ್ವಿ. ಆಮೇಲೆ ಮಧ್ಯರಾತ್ರಿ ಎರಡು ಗಂಟೆ ಆಯಿತು ಮಲ್ಕೊಳ್ಳೋದು. ಮತ್ತು ಇಮಿಡಿಯೇಟಾಗಿ ಆರು ಗಂಟೆಗೆ ಎದ್ವಿ. ಆಮೇಲೆ ಜ್ಞಾನಿತ ಆದ್ಯ ಇಬ್ರಿಗೂ ಕೂಡ ರೆಡಿ ಮಾಡಿದೆ. ಯಾಕೆಂದರೆ ನಾರ್ಮಲ್ ಲಿಂಗ ಪೂಜೆ ಇತ್ತು, ಅದಕ್ಕೆ ಸುಮ್ಮನೆ ನಾರ್ಮಲ್ ಲೆಹಂಗಾ ಹಾಕಿ ಸುಮ್ಮನೆ ಒಂದು ಸಿಂಪಲ್ಲಾಗಿ ಹೇರ್ ಸ್ಟೈಲ್ ಹಾಕಿ ರೆಡಿ ಮಾಡಿಬಿಟ್ವಿ. ಆಮೇಲೆ ಜ್ಞಾನಿತ ರೆಡಿ ಮಾಡಿ, ಆಮೇಲೆ ನಮ್ಮ ಪುಟ್ಟಿ ಚಾರ್ವಿಕಂಗೆ ರೆಡಿ ಮಾಡಿ, ನಮ್ಮ ರಾಘುಗೆ ರೆಡಿ ಮಾಡಿ, ನಾನು ರೆಡಿ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಲಿಂಗ ಪೂಜೆನೇ ಮುಗ್ದೋಗಿತ್ತು.
ಭದ್ರಂ ಪಶ್ಚಿಮಾಕ್ಷಾದಿವೈರಂಗೈಃ ವಿಷೇಮ ದೇವಹಿತಂ ಯದಾಯುಃ ತದೈವ ಲಗ್ನಂ ಸುದಿನಂ ತದೈವ ತಾರಾಬಲಂ ಚಂದ್ರಬಲಂ ತದೈವ ವಿದ್ಯಾಬಲಂ ದೈವಂ ತದೈವ ಯಸ್ಯಂ ಗಾಯತ್ರೀಂ ಸ್ಮರಾಮಿ ಲಕ್ಷ್ಮೀಪದೀಂ ಸ್ಮರಾಮಿ ಶ್ರೀ ಮಹಾಗಣಪತಿದೇವತಾಭ್ಯೋ ನಮೋ ನಮಃ.
ಹಾಗಾಗಿ ನನ್ನ ಹತ್ರ ಲಿಂಗ ಪೂಜೆ ಫೋಟೋಸ್ಗಳೇ ಸಿಗಲಿಲ್ಲ. ನನಗೆ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ವೀಡಿಯೋ ಮಾಡಬೇಕಿತ್ತು ನೀಟಾಗಿ ಅಂತ ಅಂದ್ಕೊಂಡಿದ್ದೆ, ಬಟ್ ನಂಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಅದೆಲ್ಲದ್ರ ನಡುವೆ ಆಮೇಲೆ ತಟ್ಟೆ ಸಾಮಾನೆಲ್ಲ ಜೋಡಿಸ್ತಾ ಇದ್ದೆ. ಹಾಗೆಯೇ ಅಲ್ಲಿ ಇಲ್ಲಿ ಏನಾದರೂ ಕೆಲಸ ಇರ್ತಾನೆ ಇರ್ತಿತ್ತು. ಮಕ್ಕಳು ರೆಡಿ ಮಾಡೋದು, ಮತ್ತು ತಟ್ಟೆ ಸಾಮಾನು ಜೋಡಿಸೋದು, ಮತ್ತು ಕಳ್ಸಕ್ಕೆ ರೆಡಿ ಮಾಡೋದು, ಹೊಂಬಾಳೆ ಹಾಕೋದು, ಅದೆಲ್ಲ ಮಾಡ್ತಾ ಇದ್ನಲ್ವ. ಸೊ ಟೈಮೇ ಸಾಕಾಗಲಿಲ್ಲ. ಲಿಂಗ ಪೂಜೆ ವೀಡಿಯೋಸ್ ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ.
ಒಬ್ಬೊಬ್ಬ ಚಾಂಪಿಯನ್.
ನನ್ನ ಹಸ್ಬೆಂಡ್ ಮಾಡಿ ಅಂತ ಕೊಡೋಣ ಅಂದರೆ ನನ್ನ ಹಸ್ಬೆಂಡ್ ಕೂಡ ವೀಡಿಯೋ ತುಂಬ ಚೆನ್ನಾಗಿ ಮಾಡ್ತಾರೆ, ಬಟ್ ಅವತ್ತು ನನ್ನ ಕೈಗೆ ಸಿಗಲಿಲ್ಲ. ಬೆಳಗಿನ ತಿಂಡಿ ಟೈಮ್ನಲ್ಲಿ ತಿಂಡಿ ಹಾಕೋದಕ್ಕೆಲ್ಲ ನಿಂತ್ಕೊಂಡ್ರು, ಮತ್ತು ಮಧ್ಯಾಹ್ನ ಊಟದ ಟೈಮ್ನಲ್ಲಿ ಊಟಕ್ಕೆ ಹಾಕೋಕೆ ನಿಂತ್ಕೊಂಡ್ಬಿಟ್ರು.
ಅಪ್ಪ ಎಲ್ಲರೂ ಮಾಡ್ತಾ ಇದ್ದಾರೆ.
ಸೊ ಫುಲ್ಲು ನನಗೆ ಕೈಗೆ ಸಿಗ್ತಾ ಇರಲಿಲ್ಲ. ಅದರಲ್ಲೂ ಹಿಡಿದು ಹಿಡಿದು ಅವ್ರನ್ನ ಒಂದಷ್ಟು ಫೋಟೋಸ್ಗಳ ಜೊತೆಗೆ ತೊಗೊಂಡಿದ್ದೀನಿ ನಾನು.
ಬರಿ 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 ಅಬ್ಬ ಬರಿ.
ಯಾಕೆಂದರೆ ಮೆಮೊರೀಸ್ ಯಾವಾಗಲೂ ಒಂದೇ ಸರಿ ಸಿಗೋದು ನಮ್ಗೆ ಈ ಥರದ್ದೆಲ್ಲ.
ಅಮ್ಮ ಅಬ್ಬ
ಸೊ ಹಾಗಾಗಿ ಇರೋ ಟೈಮ್ನಲ್ಲಿ ಅವ್ರು ಎಷ್ಟೇ ಬ್ಯುಸಿಯಾಗಿದ್ರು ನಾವು ಒಂದೊಂದು ಟೈಮ್ ಇಂಥ ಟೈಮ್ ಇದ್ದಾಗ ಖಂಡಿತವಾಗ್ಲೂ ಕರೆದು ನಾನು ಏನು ಫೋಟೋಸ್ ಬೇಕು, ರೀಲ್ಸ್ ಬೇಕು ಅದನ್ನು ಮಾಡ್ಕೊಂಬಿಡ್ತೀನಿ.
ಇಲ್ಲಿ ಮಾರಿದ್ದೀನಿ.
ಇದನ್ನು ಎಲ್ಲ ಕೂಡ ರೀಲ್ ಮಾಡೋಣ ಅಂತ ಹೇಳಿ ನೀಟಾಗಿ ತಟ್ಟೆ ಸಾಮಾನು, ಅವಳ ಫೋಟೋ ಕೆಳಗಡೆಯಿಂದ ಎಲ್ಲ ಕೂಡ ವಿಡಿಯೋ ಮಾಡಿದ್ದೆ. ಬಟ್ ಅವ್ರು ಒಂದು ರೀಲು ಪೋಸ್ಟೇ ಮಾಡಿಲ್ಲ. <laughs> ಸೊ ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನು ನಮ್ಮ ಭಾವನ ಮನೆಯವರು ಒಂದು ರೀಲಾದರೂ ಏನಾದರೂ ಪೋಸ್ಟ್ ಮಾಡಿದ್ಮೇಲೆ ಮಾಡೋಣ, ನನ್ನ ಕಡೆಯಿಂದನೇ ಫಸ್ಟ್ ರಿವೀಲ್ ಆಗೋದು ಬೇಡ ಅಂತ ಹೇಳಿ, ರೀಲ್ ಮಾಡೋದು ಬೇಡ ಅಂತ ಹೇಳಿ ಹಾಗೆ ಇಟ್ಕೊಂಡೆ. ಇದು ಫಂಕ್ಷನ್ ಅಲ್ವಾ, ಇದು ಲೈಫ್ ಟೈಮ್ ಮೆಮೊರಿ. ಯಾವತ್ತಾದರೂ ಒಂದು ದಿವಸ ಯಾವಾಗ ಫಂಕ್ಷನ್ ಮಾಡಿದೆ, ಯಾವತ್ತಾಯಿತು, ಹೇಗಾಯಿತು, ಹೆಂಗೆ ಹೆಂಗೆಲ್ಲ ಓಡಾಡಿದ್ವಿ, ಯಾರ್ಯಾರೆಲ್ಲ ಬಂದಿದ್ದರು, ಹೇಗೆಲ್ಲ ಸೆಲೆಬ್ರೇಷನ್ ಇತ್ತು, ಅದೆಲ್ಲ ಒಂದು ಮೆಮೊರಿಯಾಗಿ ಉಳಿಬೇಕು. ಸೊ ಹಾಗಾಗಿ ಅವ್ರ ಮೆಮೊರಿಗೋಸ್ಕರ ನಾನು ಇವತ್ತು ಈ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಫಂಕ್ಷನ್ ಇನ್ನೂ ತುಂಬ ದೊಡ್ಡದಾಗಿ ಅರೇಂಜ್ ಮಾಡ್ಕೊಂಡಿದ್ರು, ಚೆನ್ನಾಗಿತ್ತು. ಸೊ ನೋಡಿ ಊಟಕ್ಕೆ ಹಾಕ್ತಾ ಇದ್ದಾರೆ, ಊಟ ಮಾಡ್ತಾ ಇದ್ದಾರೆ. ಒಳಗಡೆ ಶಾಸ್ತ್ರ ಕೂಡ ಎಲ್ಲ ಕಂಪ್ಲೀಟ್ ಆಯಿತು. ಊಟ ಅಂತೂ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಚಿಕ್ಕತ್ತೆ, ಚಿಕ್ಕತ್ತೆ ಚಿಕ್ಕ ಮಾವ ಮತ್ತು ಚಿಕ್ಕ ಮಾವನ ಮಕ್ಕಳೇ ಅಡುಗೆನೇ ಮಾಡಿದ್ದು, ಸಖತ್ತಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಮಸ್ತಾಗಿತ್ತು ಊಟ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಹಾಗೆ ನಮ್ಮ ಬೆಟಾಲಿಯನ್ ಎಲ್ಲ ಇತ್ತು ಅಂತ ಹೇಳಿ ನಮ್ಮ ರಿಲೇಷನ್ ಜೊತೆಗೆಲ್ಲ ನಿಂತ್ಕೊಂಡು ಒಂದಷ್ಟು ಫೋಟೋಸ್ಗಳನ್ನು ಕೂಡ ತಗೋತಾ ಇದ್ವಿ ಎಲ್ಲರೂ.
ಬಾಬಾ ಚಿನ್ನು, ಈ ಕಡೆ ಬಾ ಒಂದು ನಿಮಿಷ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇದೊಂಥರ ಲೈಫ್ ಟೈಮ್ ಮೆಮೊರಿ ನಮಗೆ. ನನ್ನ ಮಗನ ಐದನೇ ವರ್ಷದ ಹುಟ್ಟುಹಬ್ಬನ ನಾವು ಇದೇ ಫಂಕ್ಷನ್ನಲ್ಲಿ ಇಲ್ಲೇ ಮಾಡಬೇಕಾಯಿತು. ಏಕೆಂದರೆ ನಾನು ಅಲ್ಲೆಲ್ಲ ಮುಗಿಸಿ ಮನೆಗೆ ಹೋಗೋ ಅಷ್ಟರಲ್ಲಿ ಹತ್ತು ಗಂಟೆನೇ ಆಗೋಯಿತು. ಹತ್ತು ಗಂಟೆಗೆ ಹೋಗಿ ಬೆಂಗಳೂರಲ್ಲಿ ನಾವು ನಾವೇ ಬರ್ಡೇ ಮಾಡ್ಕೊಳ್ಳೋ ಬದಲು ಅಲ್ಲೇ ಮಾಡೋಣ ಅಂತ ಹೇಳಿ ನಾನು ಯೋಚನೆ ಮಾಡಿ ಕೇಕ್ ತಂದುಬಿಡಿ ಅಂತ ಹೇಳಿದೆ. ಸೊ ಕೇಕ್ ಕೂಡ ತೊಗೊಂಡು ಬಂದರು. ಸೊ ಅಕ್ಟೋಬರ್ ಎಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಫಂಕ್ಷನ್ ನಡೀತಾ ಇದೆ. ಅವತ್ತೇ ನನ್ನ ಮಗನ ಹುಟ್ಟಿದ ಹಬ್ಬ ಕೂಡ ಅಲ್ಲೇ ನಡೀತಾ ಇತ್ತು. ಸೊ ಈ ರೀತಿಯಾಗಿ ಫಂಕ್ಷನ್ ಎಲ್ಲ ಅರೇಂಜ್ ಆಗಿ ನಡೀತು. ಒಂಥರ ಮೆಮೊರಬಲ್ ಆಗಿರುತ್ತೆ ನಮಗೆ. ಯಾವ ಡೇ ಅಂತ ಹೇಳಿದ್ರೆ ಅವ್ರಾಗೂ ಬರ್ಡೇ ದಿನ ಅಂತ ಲೈಫ್ ಟೈಮ್ ಮೆಮೊರಿಯಾಗಿರುತ್ತೆ. ಸೊ ಅಮ್ಮ ಮಕ್ಕಳು ಎಲ್ರಿಗೂ ಒಂದಷ್ಟು ಫೋಟೋಶೂಟ್ ನಡೀತಾ ಇತ್ತು. ಇದು ಅವ್ರ ಅಜ್ಜಿ, ಅಜ್ಜಿ ಕಂಡ್ರೆ ಪಂಚ ಪ್ರಾಣ ನಮ್ಮ ಆದ್ಯನ್ಗೆ. ಸೊ ಹಾಗಾಗಿ ಮುತ್ತು ಕೊಟ್ಕೊಂಡು, ನಾಳೆ ಅಲ್ಲಿಗೆ ಹೋಗ್ತಾ ಇದ್ದಾಳೆ ಮಂಡ್ಯಕ್ಕೇನೆ, ಆದ್ರೂ ಮುತ್ತು ಕೊಟ್ಕೊಂಡು ಇರು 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 ಅಂತ ಗೋಗರಿತಾ ಇದ್ಲು. ಸೊ ಅವರು ಕೂಡ ಅಷ್ಟೇ, ನಾಳೆ ಬೇಗ ಬಂದ್ಬಿಡು ಕಂದ ಅಂತ ಹೇಳಿ ಮುತ್ತು ಕೊಟ್ಕೊಂಡು ಎಲ್ಲ ಮಾಡಿಕೊಂಡು ಊರಿಗೆ ಹೊರಟರು. ಯಾಕೆಂದರೆ ಅವತ್ತು ಊರಿಗೆ ಹೊರಟ್ಬಿಡ್ತಾರೆ ಸಾಮಾನ್ಯವಾಗಿ, ಅವ್ರ ಕಡೆಯಿಂದ ತಟ್ಟೆ ಸಾಮಾನೆಲ್ಲ ತೊಗೊಂಡು ಬಂದು ಶಾಸ್ತ್ರ ಎಲ್ಲ ಮುಗಿಸಿ ಮತ್ತೆ ಊರಿಗೆ ಹೊರಟ್ಬಿಡ್ತಾರೆ ಆ ಥರನೇ ನಮ್ಮ ಕಡೆಗಳಲ್ಲಿ. ಸೊ ಒಂದಷ್ಟು ಫೋಟೋಸ್ಗಳನ್ನ ತಗೋತಾ ಇದ್ದೆ. ನಮ್ಮ ಪುಟ್ಟಿ ಅಂತೂ ಫುಲ್ಲು ಖುಷಿಯಾಗಿದ್ಲು ಆದ್ಯ. ಹಾಗೆ ಆದ್ಯ ಅವರ ಅತ್ತೆ ಅವಳಿಗೆ ರತ್ನೀರು ಕೂಡ ತೆಗೆದ್ರು. ರತ್ನೀರು ತೆಗೆದು ದೃಷ್ಟಿ ತೆಗೆದು ಎಲ್ಲ ಮಾಡ್ತಾಯಿದ್ರು. ಸೊ ಅದಕ್ಕೆ ಒಂದಷ್ಟು ಸುಮ್ಮನೆ ವಿಡಿಯೋ ಮಾಡ್ಕೋತಾ ಇದ್ದೆ, ನಾನು ವಿಡಿಯೋ ಮಾಡ್ಕೋತಿದ್ದೀನಿ ಅಂತ ಹೇಳಿ. ಆಮೇಲೆ ಇನ್ನೊಂದು ಸತಿ ಆರತಿ ಮಾಡಿದ್ರು. ಸೊ ಚೆನ್ನಾಗಿತ್ತು ಒಂಥರ ಒನ್ ಡೇ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಎಲ್ಲ ಆಯಿತು. ಹಿಂದಗಡೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಎಲ್ಲ ನಾವೇ ಮಾಡಿದ್ದು ಹಿಂದಗಡೆದೆಲ್ಲ. ಯಾರನ್ನೂ ಏನು ಕರೆಸಿರ್ಲಿಲ್ಲ. ನೀಟಾಗಿ ಏನು ಬರುತ್ತೆ ಅದು, ವಾಲ್ಪೇಪರ್ ಥರ ಬರುತ್ತಲ್ಲ, ಶಿ ಬಟ್ಟೆ ಕ್ಲಾತ್ ಕ್ಲಾತ್ ಅದು ಆ್ಯಕ್ಚುಲಿ. ಅದಕ್ಕೆ ಹಾರ ಎಲ್ಲ ಹಾಕಿ ಡೆಕೋರೇಟ್ ಮಾಡಿರೋದು. ಸೊ ಇದನ್ನೆಲ್ಲ ರೀಲ್ ಮಾಡೋಣ ಅಂತ ಹೇಳಿ ಇಟ್ಕೊಂಡು ತೆಗೆದು ಕೊಟ್ಟಿದ್ದೆ ಅವ್ರಿಗೆ, ಅವ್ರು ರೀಲೇ ಹಾಕಿಲ್ಲ. ಇನ್ನು ನೋಡೋಣ ಯಾವಾಗ ಬರುತ್ತೆ ಅಂತ ವೇಟ್ ಮಾಡ್ತಾ ನಾನು ಅದಕ್ಕೆ ಮಿಸ್ ಆದರೆ ಅಂತ ಹೇಳಿ, ವಿಡಿಯೋಗಳು ಮಿಸ್ ಆಗಿಬಿಟ್ರೆ ಅಥವಾ ಏನಾದರೂ ಡಿಲೀಟ್ ಆಗಿಬಿಟ್ರೆ ಅಂತ ಹೇಳಿ ಎಲ್ಲವನ್ನು ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಾಯಿತು ಫಂಕ್ಷನ್ನು ಅಂತ ಹೇಳ್ತಾ ಈ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ನಮ್ಮ ಪುಟ್ಟಿಗೂ ದೇವರು ಆಯುಷ್ಯ, ಆರೋಗ್ಯ, ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಅವಳು ಚೆನ್ನಾಗಿರಲಿ ಲೈಫ್ ಪೂರ ಅಂತ ಹಾರೈಸ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆಯೇ ನನ್ನ ಮಗನಿಗೂ ಕೂಡ once more once again many more happy returns of the day ಕಂದ. So thank you for watching.